ನಮಸ್ಕಾರ. ತುಲಾರಾಶಿಯ ಗುಣಗಳು. ತುಲಾರಾಶಿಗೆ ಸಂಬಂಧಿಸಿದಂತಹ ಯೋಗಬಲ ಅನ್ನುವಂಥದ್ದು ತನ್ನ ರಾಶಿಗೆ ಸಂಬಂಧಿಸಿದಂತಹ, ರಾಶಿಯ ಚಿಹ್ನೆಗೆ ಸಂಬಂಧಿಸಿದಂತಹ ತಕ್ಕಡಿ. ತಕ್ಕಡಿ ಅಂತಂದರೆ ವ್ಯಾಪಾರ ಪುರುಷ, ಕೌಂಟಿಕ, ಯೋಗಬಲ ಅನ್ನುವಂಥದ್ದು ಎಲ್ಲ ಜ್ಞಾನಕ್ಕೆ ಸಂಬಂಧಿಸಿದಂತಹ ಬುದ್ಧಿ ಅನ್ನುವಂಥದ್ದು ಗಣಿತಶಾಸ್ತ್ರ ಅಂತಂದರೆ ಇಡೀ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೂ ಸಂಬಂಧಿಸಿದಂತಹ ಎಲ್ಲವನ್ನೂ ಕೂಡ ತೂಗುವಂಥದ್ದು ಗಣಿತಶಾಸ್ತ್ರ. ಗಣಿತಶಾಸ್ತ್ರವನ್ನು ತುಂಬ ಸಂಪೂರ್ಣವಾಗಿ ಲೆಕ್ಕಾಚಾರ ಪ್ರತಿಯೊಂದು ಮಾತಿನಲ್ಲಿ ಹಿಡಿತದಲ್ಲಾಗಿರ್ಬೋದು, ನಡೆ ನುಡಿಯ ಆಗಿರ್ಬೋದು, ಮತ್ತು ವ್ಯವಹಾರ ಆಗಿರ್ಬೋದು, ಕುಟುಂಬದ ಸಮಸ್ಯೆಗಳಾಗಿರ್ಬೋದು, ಪ್ರತಿಯೊಂದವನ್ನು ಪ್ರತಿಯೊಂದು ವ್ಯಕ್ತಿಯನ್ನು ಕೂಡ ವಿಷಯವನ್ನು ಕೂಡ ಬ್ಯಾಲೆನ್ಸ್ ಮಾಡುವಂತಹ ಏಕೈಕ ವ್ಯಕ್ತಿ ಅಂತಂದರೆ ತುಲಾರಾಶಿಯವರು. ಹೀಗಿರುವಾಗ ತುಲಾರಾಶಿಗೆ ಸಂಬಂಧಿಸಿದಂತಹ ವ್ಯಕ್ತಿಯ ಗುಣಗಳು ಅಂತಂದರೆ ತನ್ನಗೆ ತಾನು ಜ್ಞಾನ ಅನ್ನುವಂಥದ್ದು ಎಷ್ಟೇ ಸಂಪೂರ್ಣವಾಗಿ ಇದ್ರೂ ಕೂಡ ತನ್ನ ಅಹಂ ಅನ್ನುವಂಥದ್ದು ಕೆಲವು ಸಂದರ್ಭಗಳಲ್ಲಿ ಬದಿಗಿಡಬೇಕಾಗುತ್ತದೆ. ಭಗವಂತನ ಇಚ್ಛೆಯಂತೆ ನಾವು ನಡೀಲೇಬೇಕಾಗುತ್ತದೆ. ಗುರು ಹಿರಿಯರ ಆಶೀರ್ವಾದ ಅನ್ನುವಂಥದ್ದು ಬೇಕಾಗುತ್ತದೆ. ನಮಗೆ ಕೆಲವು ಸಂದರ್ಭಗಳಲ್ಲಿ ನಿಜಾಂಶ ಅನ್ನುವಂಥದ್ದು ಏನು ಅಂತದ್ದು ಗೊತ್ತಿದ್ರೂ ಕೂಡ ವಾದ ವಿವಾದ ಮಾಡಬಾರ್ದು. ಅಂತಹ ಸಮಯಗಳಲ್ಲೂ ಕೂಡ ಮೂಗು ಮೇಲೆ ಕೋಪ ಅನ್ನುವಂಥದ್ದು ತುಲಾರಾಶಿಯವರಿಗೆ ಇರುತ್ತದೆ. ಆದ ಕಾರಣದಿಂದ ಪ್ರತಿಯೊಂದು ವಿಷಯಗಳಿಗೂ ಸಂಬಂಧಿಸಿದಂತಹ ಎಲ್ಲವನ್ನೂ ಕೂಡ ನಿಭಾಯಿಸುವಂತಹ ಶಕ್ತಿ ತುಲಾರಾಶಿಯವರಿಗಿರುತ್ತದೆ. ವ್ಯಾಪಾರದ, ಹಣಕಾಸು, ಮನೆ, ಕುಟುಂಬ, ಸಂಸಾರ, ಮಕ್ಕಳು, ತನ್ನ ಆರೋಗ್ಯದ ಬಗ್ಗೆಯೂ ಕೂಡ ತುಂಬ ನಿಗಾ ಅನ್ನುವಂಥದ್ದು ವಹಿಸಬೇಕಾಗುತ್ತದೆ. ತುಲಾರಾಶಿಯವರಿಗೆ ಆಲ್ಮೋಸ್ಟ್ ಎಲ್ಲ ಥರದಲ್ಲೂ ಕೂಡ ಯೋಗ ಅನ್ನುವಂಥದ್ದು ಭಗವಂತ ಕೊಟ್ಟಿದ್ರು ಕೂಡ ಪೂಜಾರಿ ವರ ಕೊಡಲ್ಲ ಅನ್ನುವಾಗೆ ನಮ್ಮನ್ನು ನಾವು ಎಲ್ಲವನ್ನೂ ಗೊತ್ತಿದೆ ಅನ್ನುವಂಥದ್ದು ಅಹಂನ ಸ್ವಲ್ಪ ಬದಿಗಿಡಬೇಕಾಗುತ್ತದೆ. ತನಗೆ ತಾನೇ ಎಲ್ಲವನ್ನೂ ಕೂಡ ಸರಿಪಡಿಸ್ಕೊಳ್ಳೋದಕ್ಕೆ ಇದು ಒಂದು ಸುಲಭ ಮಾರ್ಗ. ಮತ್ತು ತನ್ನ ಜೀವನದಲ್ಲಿ ಬದಲಾವಣೆಗಳು ಅಂದ್ಕೊಂಡದ್ದನ್ನು ಸಾಧನೆ ಮಾಡಬೇಕು, ಸಕ್ಸಸ್ ಆಗಬೇಕು ಅಂತಂದರೆ ವಾರ ಮತ್ತು ನವರತ್ನ ಆಗಿರ್ಬೋದು, ನವಧಾನ್ಯ ಆಗಿರ್ಬೋದು, ಇಷ್ಟ ದೇವರ ಆಗಿರ್ಬೋದು, ಮತ್ತು ಹಾಕುವಂತಹ ಬಟ್ಟೆ, ಉಡುಗೆ ತೊಡುಗೆ, ಆಭರಣಗಳು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ. ಹೀಗಿರುವಾಗ ಮೊದಲನೇದಾಗಿ ವಾರದ ಬಗ್ಗೆ ತಿಳಿದುಕೊಳ್ಳೋಣ. ವಾರದ ಬಗ್ಗೆ ಬುಧವಾರ, ಶುಕ್ರವಾರ, ಶನಿವಾರ. ನೋಡಿ, ತುಲಾರಾಶಿಯವರಿಗೆ ಬುಧವಾರ, ಶುಕ್ರವಾರ, ಶನಿವಾರ ತುಂಬ ಮಹತ್ವವಾದದ್ದು. ಬುಧವಾರ ವ್ಯಾಪಾರ ಪುರುಷ, ಶುಕ್ರ ಹಣಕಾಸಿಗೆ ಸಂಬಂಧಪಡುವಂಥದ್ದು, ಶನಿ ಅಂತಂದರೆ ದೇವಾನ್ ದೇವತೆಗಳಿಗೆ ಅಧಿಪತಿಯಾದಂತಹ ಸ್ವಭಾವ ಗುಣ ಅನ್ನುವಂಥದ್ದು, ದೈವ ಸ್ವಭಾವ ಅನ್ನುವಂಥದ್ದು ತುಲಾರಾಶಿಯವರಿಗೆ ಸರ್ವೇ ಸಾಮಾನ್ಯವಾಗಿ ತನಗೆ ತಾನೇ ಬ್ಲಡ್ಡಲ್ಲೇ ಹುಟ್ಕೊಳ್ಳುತ್ತೆ. ಮತ್ತು ಹುಟ್ಟಿದ ಪ್ರಾಂತ್ಯದಲ್ಲಿ ಯಾವ ಜನ್ಮದಲ್ಲಿ ಅಂದರೆ ಯಾವ ಪ್ರಾಂತ್ಯದಲ್ಲಿ ಹುಟ್ಟಿದಾರೋ ಆ ಪ್ರಾಂತ್ಯದಲ್ಲಿ ಇರುವಂತಹ ತೀರ್ಥಕ್ಷೇತ್ರವನ್ನು ಸಂಪೂರ್ಣವಾಗಿ ಫಾಲೋ ಮಾಡಿದಾಗಲೂ ಕೂಡ ಅವರ ಇಚ್ಛಾಶಕ್ತಿಯನ್ನು ಕೂಡ ಬೆಳೆಸ್ಕೊಳ್ಳೋದಕ್ಕೆ ತುಂಬ ಅನುಕೂಲ ಆಗುತ್ತದೆ.
ವರ್ಣ ಬಣ್ಣಗಳಿಗೆ ಸಂಬಂಧಪಡುವಂಥದ್ದು ಬಿಳಿ, ಹಸಿರು ಮತ್ತು ಕಪ್ಪು. ಬಿಳಿ, ಹಸಿರು ಮತ್ತು ಕಪ್ಪು ಬಣ್ಣವನ್ನು ನಾವು ಬಟ್ಟೆಯನ್ನು ಉಡುಗೆಯಾಗಿ ನಾವು ತಗೊಳ್ಳುವಂಥದ್ದು ಅಥವಾ ನಾವು ಉಡುಗೊರೆಯಾಗಿ ಬೇರೆಯವರಿಗೆ ಕೊಡುವಂಥದ್ದಾಗಿರ್ಬೋದು, ದಾನ ಧರ್ಮ ಮಾಡುವಂಥದ್ದಾಗಿರ್ಬೋದು, ಇವುಗಳನ್ನ ಫಾಲೋ ಮಾಡಿದಾಗ ತುಂಬ ಶ್ರೇಷ್ಠವಾದ ಅನುಕೂಲ ಅನ್ನುವಂಥದ್ದು ಆಗುತ್ತದೆ. ಮುಖ್ಯವಾಗಿ ದಾನ ಧರ್ಮ ವಿಷಯದಲ್ಲಿ ಬಂದಾಗ ಬೇರೆ ಯಾರಿಗೋ ಎಲ್ಲಿರಿಗೋ ಕೊಡುವಂಥದ್ದಲ್ಲ, ತನ್ನ ಸ್ನೇಹಿತರಾಗಿರ್ಬೋದು, ಅಕ್ಕಪಕ್ಕ ಜನಗಳಲ್ಲಾಗಿರ್ಬೋದು, ವಂಶಸ್ಥರಾಗಿರ್ಬೋದು, ಗೊತ್ತಿರುವಂತಹ ಜನಗಳಿಗೆ ಯಾರು ಕಷ್ಟದಲ್ಲಿದ್ದಾರೋ ಅವರಿಗೆ ನೀವು ಭಾಗಿಯಾದರೆ ಸಾಕು, ಖಂಡಿತವಾಗಲೂ ಕೂಡ ನಿಮಗೆ ಕುಂತಲ್ಲೇ ನಿಮಗೆ ಮೋಕ್ಷ ದಕ್ಕುವಂತಹ ಮಾರ್ಗ, ಸುಲಭ ಮಾರ್ಗ ಅನ್ನುವಂಥದ್ದು ಕೂಡ ಈ ದಾನ ಧರ್ಮದಿಂದ ಖಂಡಿತವಾಗಲೂ ಕೂಡ ಬಂದು ಬರುತ್ತದೆ. ಸಂಖ್ಯಾಶಾಸ್ತ್ರದ ಪ್ರಕಾರವಾಗಿ ನಂಬರ್ ಐದು, ಆರು ಮತ್ತು ಎಂಟು ಈ ಮೂರು ನಂಬರನ್ನು ಈ ಡೇಟ್ಗಳಲ್ಲಿ ಯಾವುದೇ ದಿನಾಂಕದ ಐದು, ಆರು, ಎಂಟು ನಂಬರನ್ನು ಫಾಲೋ ಮಾಡ್ದ ಮಾಡಿದ್ರೆ ಖಂಡಿತವಾಗಲೂ ವಾಹನ ಖರೀದಿ ಆಗಿರ್ಬೋದು ಮತ್ತು ಮಾಡುವಂತಹ ದಿನದಲ್ಲಿ ಕೆಲಸ ಕಾರ್ಯ ಆಗಿರ್ಬೋದು, ನಮ್ಮ ಮನೆ ನಂಬರ್ ಆಗಿರ್ಬೋದು, ನಮ್ಮ ಫೋನ್ ನಂಬರ್ ಆಗಿರ್ಬೋದು, ನಮ್ಮ ಡೇಟ್ ಆಫ್ ಬರ್ತ್ಗೆ ಅನುಗುಣವಾಗಿ ಈ ನಂಬರನ್ನು ಕೂಡ ನಾವು ಮ್ಯಾಚ್ ಮಾಡಿಕೊಂಡು ಯಾವುದೇ ವಿಷಯಗಳಿಗೆ ಕೈ ಹಾಕಿದ್ರೂ ಕೂಡ ಸಂಪೂರ್ಣವಾಗಿ ಅನುಕೂಲ ಆಗುತ್ತದೆ. ಎಕ್ಸಾಂಪಲ್ ಆಗಿ ಏನೋ ಒಂದು ತಗೊಳ್ಕೊಳ್ಳೋಕೆ ಹೋದ್ವಿ, ಒಂದು ಖರೀದಿ ಮಾಡೋದಕ್ಕೆ ಮನೆ ಟಿ ವಿ ಆಗಿರ್ಬೋದು, ಒಡವೆ ಆಗಿರ್ಬೋದು, ವಸ್ತ್ರ ಆಗಿರ್ಬೋದು, ಪ್ರತಿಯೊಂದು ಯಾವುದೇ ಒಂದು ಈ ನಂಬರ್ಗೆ ಸಂಬಂಧಪಡುವಂಥದ್ದು ಪ್ರೈಸ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತದೆ. ಇದನ್ನು ನಾವು ಫಾಲೋ ಮಾಡಿದಾಗ ಖಂಡಿತವಾಗ್ಲೂ ಕೂಡ ನಮ್ಮ ಜೀವನದ ಮೆಟ್ಟಿಲು ತನಗೆ ತಾನೇ ಹತ್ಕೊಂಡು ಹೋಗೋದಕ್ಕೆ ಒಂದು ಸುಲಭ ಮಾರ್ಗ ಅನ್ನುವಂಥದ್ದು ಕೂಡ ಕಂಡುಕೋಬಹುದು. ಮುಖ್ಯವಾಗಿ ಆಗ್ನೇಯ ದಿಕ್ಕು ಅಂತಂದರೆ ಪೂರ್ವ ಸಂಬಂಧಪಡುವಂಥದ್ದೇ. ಆಗ್ನೇಯ ದಿಕ್ಕಿಗೆ ಮುಖ ಮಾಡಿ ನಾವು ಪ್ರಾರ್ಥನೆ ಧ್ಯಾನ ಮಾಡುವಂಥದ್ದು ಮತ್ತು ಬೀಜ ಮಂತ್ರ. ತುಲಾರಾಶಿಗೆ ಸಂಬಂಧಪಡುವಂತಹ ನವರತ್ನ ಅನ್ನುವಂಥದ್ದು ವಜ್ರ, ನೀಲ ಮತ್ತು ಮರತಕ. ನೀಲ ಅನ್ನುವಂಥದ್ದು ಪ್ರಪಂಚ ಅಂತಂದರೆ ಯೂನಿವರ್ಸಲ್ ಪವರ್ ಅನ್ನುವಂಥದ್ದು, ಎನರ್ಜಿ ಅಂತ ಏನು ಹೇಳ್ತೀವೋ ಆ ನೀಲಂ ಅನ್ನುವಂಥದ್ದು ಸರ್ವೇ ಸಾಮಾನ್ಯವಾಗಿ ಕನೆಕ್ಟ್ ಆಗುವಂಥದ್ದು ಎಲ್ಲರಿಗೂ ಕೂಡ. ಅಂದರೆ ಒಂದು ಮ್ಯಾಗ್ನೆಟಿಕ್ ಪವರ್ ಹೇಗೆ ತುಲಾರಾಶಿಯವರಿಗೆ ಕನೆಕ್ಟ್ ಆಗುತ್ತದೆ ಅನ್ನುವಂಥದ್ದು ಈ ನೀಲಂ ಅನ್ನುವಂಥದ್ದು ಧರಿಸೋದ್ರಿಂದ ವಿಶೇಷವಾಗಿ ಗುಣಗಳನ್ನುವಂಥದ್ದು ಹೊಂದ್ಕೋಬಹುದು. ಮತ್ತು ಕುಲದೇವರು ಕುಲದೇವರು ಅಂತ ಬಂದಾಗ ಅಂದರೆ ಇಷ್ಟ ದೇವರು ಅನ್ನುವಂಥದ್ದು ಬಂದಾಗ ಸುಬ್ರಹ್ಮಣ್ಯ ಸ್ವಾಮಿನ ನಾವು ಆರಾಧನೆ ಮಾಡಿದಾಗ ಅನುಕೂಲ ಅನ್ನುವಂಥದ್ದು ಆಗುತ್ತದೆ. ಮತ್ತು ಗಾವಿತ್ರಿ ದೇವಿಯನ್ನು ಕೂಡ ನಾವು ಆರಾಧನೆ ಅನ್ನುವಂಥದ್ದು ಮಾಡಿದಾಗ ತುಂಬ ಶ್ರೇಷ್ಠವಾದ ಫಲ ಅನ್ನುವಂಥದ್ದು ತನಗೆ ತಾನೇ ದಕ್ಕುವುದಕ್ಕೆ ಒಂದು ಸುಲಭ ಮಾರ್ಗ ಅನ್ನುವಂಥದ್ದು ಬರ್ತಾ ಇದೆ. ಮತ್ತು ಮಂತ್ರ, ಬೀಜ ಮಂತ್ರಕ್ಕೆ ತುಲಾರಾಶಿಗೆ ಸಂಬಂಧಪಡುವಂತಹ ಬೀಜ ಮಂತ್ರ ಅನ್ನುವಂಥದ್ದು ಓಂ ದ್ರಿಂ ದ್ರೌಂ ದಂ ಶುಕ್ರಾಯ ನಮಃ. ಈ ಬೀಜ ಮಂತ್ರವನ್ನು ನಾವು ಪ್ರತಿದಿನ ಸಾಧ್ಯವಾದಷ್ಟು ಇಪ್ಪತ್ತ ಒಂದು ದಿನಗಳ ಕಾಲ ಇಪ್ಪತ್ತ ಒಂದು ಸಾರಿ ನಾವು ಬರೀಬೇಕು. ಇಪ್ಪತ್ತ ಒಂದು ದಿನಗಳ ಕಾಲ ಬರೆದಾಗ ನಮ್ಮ ಇಡೀ ಸಂಕಲ್ಪ, ನಮಗೆ ಏನು ಜ್ಞಾನ ಶಕ್ತಿ ಅನ್ನುವಂಥದ್ದು ಆಲ್ರೆಡಿ ಇದ್ದಾವೆ, ಯಾವುದೇ ಒಂದು ನೆಗೆಟಿವ್ ಎನರ್ಜಿ ಬರುವಂಥದ್ದನ್ನು ಸಂಪೂರ್ಣವಾಗಿ ತೊಡೆದು ಹಾಕುವುದಕ್ಕೆ ಇದು ಒಂದು ಸುಲಭ ಮಾರ್ಗ. ಈ ಇಷ್ಟು ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಈ ಬೀಜ ಮಂತ್ರ ನಮಗೆ ಸುಲಭವಾಗಿ ಮಾರ್ಗ ಅನ್ನುವಂಥದ್ದು ದಕ್ಕುತ್ತದೆ.
ನಮಸ್ಕಾರ. ನಿಮ್ಮ ಜೀವನದ ಸಂಪೂರ್ಣ ಜಾತಕ ಮತ್ತು ಭವಿಷ್ಯವನ್ನು ತಿಳಿದುಕೊಳ್ಳಬೇಕು ಅಂತಂದರೆ ನಿಮ್ಮ ಜೀವನದ ಆಗುಹೋಗುಗಳನ್ನು ಸಂಪೂರ್ಣ ಮಾಹಿತಿಗೋಸ್ಕರ ನಿಮ್ಮ ಜನ್ಮ ದಿನಾಂಕವನ್ನು ಮತ್ತು ಜನ್ಮದ ಸಮಯವನ್ನು ಈ ನಂಬರ್ಗೆ ವಾಟ್ಸಪ್ ಮಾಡಿ. ನಮಸ್ಕಾರ.